ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಅದರಲ್ಲೂ ಕೂಡ ಕನ್ನಡಿಗರ ಕೂಡ ಜೀವ ಹೋಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಚಾಮರಾಜನಗರದ ತಹಶೀಲ್ದಾರ್ ಆಗಿರುವಂಥ ರಮೇಶ್ ಬಾಬು ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಈಗ ಎಷ್ಟು ಜನ ಸಾವನ್ನಪ್ಪಿರುವಂಥ ಮಾಹಿತಿ ಸಿಕ್ಕಿದೆ ಸರ್? ಚಾಮರಾಜನಗರದವರು ಎಷ್ಟು, ರಾಜ್ಯದವರು ಎಷ್ಟು, ಆ ಥರ ಏನಾದ್ರು ಮಾಹಿತಿ ಸಿಕ್ಕಿದೆಯಾ ಅಂತ?
ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಮತ್ತು ಉಪ ತಹಶೀಲ್ದಾರು, ಇಬ್ಬರು ಗ್ರಾಮ ಲೆಕ್ಕಿಗರು ಮತ್ತು ಗುಂಡ್ಲುಪೇಟೆ ಎಸ್ ಐದು ಜನ ಬಂದಿದ್ದೀವಿ. ಬಂದು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದಾಗ ವಯನಾಡು ಜಿಲ್ಲೆ ವೈತ್ರಿ ತಾಲೂಕು ಮೇಪಾಡಿ ಗ್ರಾಮ ಪಂಚಾಯತಿಗೆ ಒಳಪಟ್ಟ ಚೂರಿಮಲೆ ಮತ್ತು ಮುಂಡಕೈ ಗ್ರಾಮದಲ್ಲಿ ಇನ್ನೂರು ಮನೆಗಳಿದ್ದು, ಆ ಇನ್ನೂರು ಮನೆಗಳು ಕೂಡ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿದೆ. ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರೋದ್ರಿಂದ ನೂರ ಇಪ್ಪತ್ತೈದು ಜನ ಮೃತಪಟ್ಟಿದ್ದಾರೆ, ಇನ್ನೂರ ಎಪ್ಪತ್ತೈದು ಜನ ನಾಪತ್ತೆಯಾಗಿದ್ದಾರೆ. ನೂರ ಇಪ್ಪತ್ತೈದು ಜನ ಅಂದರೆ ನಾಲ್ಕು ಜನ ಚಾಮರಾಜನಗರ ಜಿಲ್ಲೆಯವರು ಮೃತಪಟ್ಟಿದ್ದಾರೆ. ಅದರಲ್ಲಿ ಈ ಇಬ್ಬರು ಮಾತ್ರ ನಮಗೆ ಬಾಡಿ ಸಿಕ್ಕಿದೆ. ಪುಟ್ಟಸಿದ್ದಿ ವೈಫ್ ರಂಗಸ್ವಾಮಿ ಅಂತ ಅರವತ್ತೆರಡು ವರ್ಷ, ರಾಣಿ ಅಂತ ಐವತ್ತು ವರ್ಷ ಲೇಡಿ, ಇಬ್ಬರು ಲೇಡೀಸೇ. ಇಬ್ಬ ಇಬ್ಬರು ಮೃತಪಟ್ಟಿದ್ದರು, ಇಬ್ಬರು ಬಾಡಿ ಸಿಕ್ಕಿದೆ, ಪೋಸ್ಟ್ ಮಾರ್ಟಮ್ ಕೂಡ ಆಗಿದೆ.
ಅವ್ರು ಎಲ್ಲಿದ್ದರು ಸರ್? ಎಲ್ಲೋಗಿ ಕೆಲಸ ಮಾಡ್ತಾ ಇದ್ರು?
ಅವರು ಚೂರಿ ಚೂರಿಮಲೆ ಗ್ರಾಮದಲ್ಲಿ ಕೂಲಿ ಕೆಲಸ ಮಾಡ್ತಾಯಿದ್ರು ಅವರಿಬ್ಬರು. ಇನ್ನಿಬ್ಬರು ರಾಜೇಂದ್ರ ಅಂತ ಐವತ್ತು ವರ್ಷ, ಆಮೇಲೆ ರತ್ನಮ್ಮ ಅಂತ ನಲವತ್ತೈದು ವರ್ಷ, ಚಾಮರಾಜನಗರ ತಾಲೂಕು ಸಂತೆಮರಳ್ಳಿ ಹೋಬಳಿ ಇರ್ಸ್ವಾಡಿ ಗ್ರಾಮದವರು. ಅವರು ಕೂಡ ಆರು ತಿಂಗಳಿಂದ ಮನೆ ಖರೀದಿ ಮಾಡಿ ಇಲ್ಲೇ ವಾಸವಾಗಿದ್ದರು ಚೂರಿಮಲೆ ಗ್ರಾಮದಲ್ಲಿ. ಅವರು ಕೂಡ ಮುಂದೆ ಮುಂಜಾನೆ ಭೂಕುಸಿತಕ್ಕೆ ಅವ್ರ ಮನೆ ಮನೆಯೂ ಕೂಡ ಕೊಚ್ಕೊಂಡು ಹೋಗಿದೆ. ಒಟ್ಟು ಇನ್ನೂರು ಮನೆಗಳು ಕೊಚ್ಕೊಂಡು ಹೋಗಿರೋದ್ರಿಂದ ನೂರ ಇಪ್ಪತ್ತೈದು ಜನ ಮೃತಪಟ್ಟಿದ್ದಾರೆ, ಇನ್ನೂರ ಎಪ್ಪತ್ತೈದು ಜನ ಕಾಣೆಯಾಗಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯವರು ನಾಲ್ಕು ಜನ ನಮಗೆ ಪತ್ತೆ ಹಚ್ಚಿದ್ದೀವಿ. ಇನ್ನು ನಾಲ್ಕು ಜನ ಕೆ ಆರ್ ಪೇಟೆಯವರು ಹಾಸ್ಪಿಟ್ಲವ್ರು ಅಡ್ಮಿಟ್ ಆಗಿದ್ದಾರೆ, ವಿಮ್ಸ್ ಹಾಸ್ಪಿಟ್ಲಿ. ಅವ್ರು ಯಾವುದೇ ರೀತಿ ಅಪಾಯ ಇಲ್ಲ, ಔಟ್ ಆಫ್ ಡೇಂಜರ್ಲಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನವರು ಒಬ್ಬ ಸ್ವಾಮಿ ಶೆಟ್ಟಿ ಅಂತ ವ್ಯಕ್ತಿ, ಎಪ್ಪತ್ತೆರಡು ವರ್ಷ, ಅವ್ರ ಸಂಬಂಧಿಕರ ಮನೆಗೆ ಫಂಕ್ಷನ್ ಬಂದಿದ್ದರು. ಫಂಕ್ಷನ್ ಬಂದಾಗ ಈ ದುರ್ಘಟನೆ ನಡೆದಿದೆ. ಅವರು ಕೂಡ ವೈತ್ರಿ ತಾಲೂಕು ಕೇಂದ್ರದ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಅವರು ಕೂಡ ಔಟ್ ಆಫ್ ಡೇಂಜರ್ಲಿದ್ದಾರೆ, ಯಾವುದೇ ರೀತಿ ಅಪಾಯವಿಲ್ಲ.
ಅಂದರೆ ಕೆ ಆರ್ ಪೇಟೆ, ಚಾಮರಾಜನಗರ ಇಬ್ಬರದ್ದು ಮಾತ್ರ ಮಾಹಿತಿ ಸಿಕ್ಕಿರೋದು, ಬೇರೆಯವರು ಯಾರು ಸಿಕ್ಕಿಲ್ಲ?
ಮಾಹಿತಿ ಸಿಕ್ಕಿದೆ ಸಿಕ್ಕಿಲ್ಲ ಸದ್ಯಕ್ಕೆ. ಚಾಮರಾಜನಗರ ಜಿಲ್ಲೆ ಒಂದು ಐದು ಜನ ಮಾಹಿತಿ ಸಿಕ್ಕಿದೆ. ಕೆ ಆರ್ ಪೇಟೆಯವರು ನಾಲ್ಕು ಜನ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಬೇರೆ ಜಿಲ್ಲೆಯವರು ಇನ್ನೂ ಒಂಬತ್ತು ಜನ ನಾಪತ್ತೆ ಆಗಿದ್ದಾರೆ. ಆ ಒಂಬತ್ತು ಜನ ಕರ್ನಾಟಕದವರು ಅಂತ ಮಾಹಿತಿ ಬಂದಿದೆ. ಯಾವ್ಯಾವ ಜಿಲ್ಲೆಯವರು ಅಂತ ಮಾಹಿತಿ ಸಿಕ್ಕಿಲ್ಲ. ಒಂಬತ್ತು ಜನ ಕಣ್ಮರೆ ಆಗಿದ್ದಾರೆ.
ಒಂಬತ್ತು ಬೇರೆ ಬೇರೆ ಜಿಲ್ಲೆ.
ಹಾಂ, ಬೇರೆ ಬೇರೆ ಜಿಲ್ಲೆಯವರು ಒಂಬತ್ತು ಜನ ಕಣ್ಮರೆ ಆಗಿದ್ದಾರೆ.
ಸರ್, ಈಗ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಎಷ್ಟು ಜನ ಮೃತಪಟ್ಟಿದ್ದಾರೆ ಅನ್ನುವಂಥ ಎಕ್ಸಾಕ್ಟ್ ಆಗಿ ಈಗ ಬಾಡಿ ಎಷ್ಟು ಜನ ತೆಗೆದಿದ್ದಾರೆ?
ನೂರು ಒಟ್ಟು ಈಗ ನೂರ ಇಪ್ಪತ್ತೈದು ಬಾಡಿ ಸಿಕ್ಕಿದೆ. ಹಾಸ್ಪಿಟ್ಲ್ ಹೋಗಿ ನಾವು ಮಾಹಿತಿ ಸಂಗ್ರಹಣೆ ಮಾಡಿದಾಗ ನೂರ ಇಪ್ಪತ್ತೈದು ಬಾಡಿ ಸಿಕ್ಕಿದೆ. ನೂರ ಇಪ್ಪತ್ತೈದು ಬಾಡಿ ಸಿಕ್ಕಿದೆ. ಈಗ ನೂರ ಹತ್ತು ಅನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಪೂರ್ಣಗೊಳಿಸಿದ್ದಾರೆ.
ಎಲ್ಲರದು ಬಾಡಿ ಐಡೆಂಟಿಫಿಕೇಶನ್ ಆಗಿದೆ?
ನೂರತ್ತು ಹಾಂ ಹಾಂ ಅದರಲ್ಲಿ ಒಟ್ಟು ಒಂದು ಇಪ್ಪತ್ತು ಬಾಡಿ ಮಾತ್ರ ಐಡೆಂಟಿಫಿಕೇಷನ್ ಆಗಿಲ್ಲ, ಉಳಿಕೆ ಬಾಡಿಯಲ್ಲಿ ಐಡೆಂಟಿಫಿಕೇಷನ್ ಆಗಿದೆ.
ಇವಿಷ್ಟು ರಮೇಶ್ ಬಾಬು ಅವರ ಮಾತುಗಳಾಗಿರುವಂಥದ್ದು. ಅಂದರೆ ಕರ್ನಾಟಕದ ಒಂಬತ್ತು ಜನರು ಕಾಣೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದನ್ನೆಲ್ಲವೂ ಕೂಡ ಹುಡುಕುವಂಥ ಕೆಲಸ ಕೂಡ ಮಾಡ್ತಾ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಕೇರಳ.